ಮುಖ್ಯಮಂತ್ರಿ ನಗರೋತ್ಥಾನದ ಅನುದಾನದಡಿಯಲ್ಲಿ ಕಾಮಗಾರಿಗಳು ಸರಿಯಾಗಿ ನಡೆಯದೆ ಅಪೂರ್ಣವಾಗಿರುವ ಬಗ್ಗೆ ಆಲೂರು ಪಟ್ಟಣ ಪಂಚಾಯಿತಿ ಸಾಮಾನ್ಯ ಸಭೆಯಲ್ಲಿ ಗದ್ದಲ ನಡೆಯಿತು. 4 ವರ್ಷಗಳ ಹಿಂದೆ ನಿಮ್ಮ ಅಭಿವೃದ್ಧಿ ಏನು ಮಾಡಿದ್ದಾರೆಂದು ಹಿಂದಿನ ಅಧ್ಯಕ್ಷೆ ವೇದಾ ಸುರೇಶ್ಗೆ ಸದಸ್ಯ ಸಂತೋಷ್ ಪ್ರಶ್ನೆ ಮಾಡಿದಾಗ ಮಾತಿಗೆ ಮಾತು ಬೆಳೆದು ನಡುವೆ ವಾಗ್ವಾದ ನಡೆಯಿತು. ಎರಡು ಪಂಗಡಗಳಾಗಿ ಜಗಳಕ್ಕೆ ಬಿದ್ದ ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಸದಸ್ಯರುಗಳು ಟೇಬಲ್ ತಟ್ಟಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು.
ಯಾರ್ಯಾರ ಕೈ ಕೊಟ್ಟು ಯಾರು ಕೊಡಲ್ಲ, ಎಲ್ಲರೂ ವಿದ್ಯಾರ್ಥಿ
ಪಿಡಿ ಹತ್ರ ಹೋಗಿ ಮಾತಾಡಿದ್ದಾರೆ, ಅಧ್ಯಕ್ಷರಿಗೆ, ಮಿನಿಸ್ಟ್ರಿಗೆ ಇವರು ಲೆಟರ್ನು ಕೂಡ ಮಾಡಿದ್ದಾರೆ. ಅದು
ನೋಡಿ ಇಲ್ಲಿ ಏನಾದ್ರು ಸುಳ್ಳು ಹೇಳ್ತಾ ಇದ್ರೆ ನೋಡಿ.
ಅಲ್ಲ ಅಲ್ಲ, ಕಂಪ್ಲೇಂಟ್ ಮಾಡ್ಬಿಡ್ತೀನಿ.
ನಾವೇನ್ ಮೇಡಮ್
4 ವರ್ಷ
ಒಂದು ವರ್ಷದಲ್ಲಿ ನೀವೇನು ಮಾಡಿದ್ದೀರಾ, ಮಾಡಿ ತೋರಿಸಿ ಎಂದು ಮಾಜಿ ಅಧ್ಯಕ್ಷೆ ವೇದಾ ಸುರೇಶ್ ಹಾಗೂ ಸದಸ್ಯೆ ರಾಣಿ ಚಾಲೆಂಜ್ ಮಾಡಿದರು. ಇದೇ ವೇಳೆ ಬಾಯಿಗೆ ಬಂದಂತೆ ಏಕವಚನದಲ್ಲಿ ಸದಸ್ಯರುಗಳು ಬೈದಾಡಿಕೊಂಡರು.
3 ತಿಂಗಳಿಗೆ ಇಂಜಿನಿಯರ್.
ಏ ಮೇಡಮ್,
ಸುಮ್ಮನೆ ಕೂತ್ಕೊಳ್ಳಿ.
ಏ
ಈಗ ಹಿಂದ್ಗಡೆ ಬೇಡ, ನೀವು
ಮಾತಾಡೋ ಹಕ್ಕಿದೆ.
ಇಲ್ಲ.
ಮಾತಾಡ್ತೀವಿ, ಮಾತಾಡೋ ಹಕ್ಕಿದೆ, ಮಾತಾಡ್ತೀವಿ.
ಅಲ್ಲ.